ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಹೊಸದಾಗಿ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ರೋಗಿಗಳಿಗೆ ತುರ್ತು ಚಿಕಿತ್ಸೆ ಮೊದಲು ಅರ್ಥಾತ್ ಕೊಡಬೇಕಾಗಿ ರೋಗಿಗಳಿಗೆ ಹಣವನ್ನ ವಸೂಲಿ ಮಾಡುವುದನ್ನ ತಡೆ ಹಿಡಿದು ಮೊದಲು ಚಿಕಿತ್ಸೆಯನ್ನ ಒದಗಿಸಬೇಕು ಅಂತ ಮಾನ್ಯ ಸಿದ್ದರಾಮಯ್ಯ ಅವರು ಆಸ್ಪತ್ರೆಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಬಾಗಲಕೋಟೆ ಜಿಲ್ಲಾ ಡಾಕ್ಟರ್ ಮಂಜುನಾಥ್ ಡಿಎನ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಭೇಟಿಯಾಗಿ ಆಯುಷ್ಮಾನ್ ಭಾರತ ಆರೋಗ್ಯ ಕೇಂದ್ರ ಸಿಗುವ ಸವಲತ್ತುಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ಏನು ಬಿ ಪಿ ಎಲ್ ಕಾರ್ಡ್ ಉಳ್ಳಂತ ಫ್ಯಾಮಿಲಿ ಇದ್ದಾರೆ, ಕುಟುಂಬಗಳು, ಅವರಿಗೆ ಐದು ಲಕ್ಷದವರೆಗೆ ಒಂದು ವರ್ಷದಲ್ಲಿ ಆ, ಆ, ಚಿಕಿತ್ಸೆಗಳನ್ನು ಉಚಿತವಾಗಿ ನೀಡುವಂಥದ್ದು ಆ, ಸರ್ಕಾರದ ವತಿಯಿಂದ ನಡೀತಾ ಇದೆ. ಇದರಲ್ಲಿ ಈಗೇನಾಗ್ತಾ ಇದೆ, ತುರ್ತು ಚಿಕಿತ್ಸಾ ಸಂದರ್ಭಗಳು ಅಂದ್ರೆ ಈಗ ಆಕ್ಸಿಡೆಂಟ್ಸ್ ಇರ್ಬೋದು ಅಥವಾ ಹಾರ್ಟ್ ಅಟ್ಯಾಕ್ ಇರ್ಬೋದು, ಆ, ಇನ್ಯಾವುದೇ ರೀತಿಯ ಸಡನ್ ಆಗಿ ತೊಂದರೆ ಉಂಟಾಗಿ ಆಸ್ಪತ್ರೆಗೆ ಹೋಗ್ಬೇಕಾದ ಸಂದರ್ಭಗಳಲ್ಲಿ ಆ, ರೋಗಿಗಳು ನೇರವಾಗಿ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗುವಂಥದ್ದು. ಅಲ್ಲಿ ಯಾವುದೇ ರೀತಿಯ ಶುಲ್ಕವನ್ನು ಕೂಡ ವಿಧಿಸದೆ ಅವರಿಗೆ ಸೂಕ್ತ ರೀತಿಯ ಚಿಕಿತ್ಸೆ ನೀಡೋ ನೀಡೋದು ನಂತರ ಅವರು ಕ್ಲೈಮ್ ಮಾಡ್ಕೋಬಹುದು. ಅಂದ್ರೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸ್ಕೀಮ್ ಅಡಿಯಲ್ಲಿ ಅವ್ರಿಗೆ ಈ ರೀತಿ ತುರ್ತು ಚಿಕಿತ್ಸೆ ನೀಡಿದೀವಿ, ಇಷ್ಟು ಹಣ ಹಿಂಗೆ ನಾವು ಇದರಿಂದ ಖರ್ಚಾಗಿದೆ, ಅದನ್ನ ನಮಗೆ ಕೊಡಿ ಅನ್ನೋದನ್ನ ಅವರು ಕ್ಲೈಮ್ ಮಾಡೋದು. ಅಂದ್ರೆ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿ ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ಒದಗಿಸಿದಲ್ಲಿ ಸರ್ಕಾರದ ವತಿಯಿಂದ ನೇರವಾಗಿ ಅವರಿಗೆ ಹಣ ಬಿಡುಗಡೆ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಆ, ಬಡ ರೋಗಿಗಳಿರ್ಬೋದು ಅಥವಾ ಯಾವುದೇ ಒಂದು ಎಮರ್ಜೆನ್ಸಿ ಬಂದಂಥ ರೋಗಿ ಇರ್ಬೋದು, ಅಂಥವರಲ್ಲಿ ಏನಾದರೂ ಹಣ ಕೇಳಿದಲ್ಲಿ ಅಂಥ ರೋಗಿಗಳು ನೇರವಾಗಿ ನಮಗೆ ಕಂಪ್ಲೇಂಟ್ ಈ ರೀತಿ ಹಣ ಸಂದಾಯ ಮಾಡಿದಲ್ಲಿ ಆ ಹಣದ ರಸೀದಿಯನ್ನು ನಮಗೆ ಒದಗಿಸಿದಲ್ಲಿ ಅದನ್ನ ಹಣ ಹಿಂತಿರುಗಿಸುವಂಥದ್ದು ಕೂಡ ನಾವು ಡಿ ಜಿ ಆರ್ ಸಿ ಅಂತ ಇರುತ್ತೆ ನಮ್ಮದು ಗ್ರೀವೆನ್ಸ್ ಕಮಿಟಿ ಮೀಟಿಂಗ್, ಅದರಲ್ಲಿ ಇಟ್ಬಿಟ್ಟು ಆ ಹಣವನ್ನು ವಾಪಸ್ಸು ಕೊಡಿಸ್ಲಿಕ್ಕೆ ಆಗುತ್ತೆ. ಹಾಗಾಗಿ ಈ ಯಾವುದೇ ರೀತಿಯ ತುರ್ತು ಚಿಕಿತ್ಸಾ ಸಂದರ್ಭಗಳು ಇದ್ದಲ್ಲಿ ಸೊ ಈ ಪ್ರ ಏನು ಪ್ರೈವೇಟ್ ಹಾಸ್ಪಿಟಲ್ಸ್ ಅಂತ ಏನು ಹೇಳ್ತೀವಿ, ಎಲ್ಲರೂ ಕೂಡ ಆ, ರೋಗಿಗಳಿಗೆ ಸ್ಪಂದಿಸಿ ಸೂಕ್ತ ಚಿಕಿತ್ಸೆ ನೀಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ತೀನಿ.
ಸರ್, ಈಗ ಕೆಲವೊಂದಿಷ್ಟು ಸ್ಕೀಮ್ಗಳೇನಿದಾವಲ್ಲ ಸರ್, ಈಗ ಆಯುಷ್ಮಾನ್ ಭಾರತ್ ಈ ಥರ ಸ್ಕೀಮ್ಗಳು, ಅವುಗಳಲ್ಲಿ ಈಗ ಆಸ್ಪತ್ರೆಗೆ ದಾಖಲಾಗ್ತಕ್ಕಂತಹ ಪೇಷಂಟ್ಸ್ನ ಹೆಚ್ಚಿಗೆ ಹಣ ವಸೂಲಿ ಮಾಡುವಂತಹದ್ದು ನಡೀತದೆ.
ಆ, ಯಾವುದೇ ರೀತಿ ನಿಮಗೆ ಹೆಚ್ಚಿಗೆ ಅನಿಸಿದ್ರೆ ಸಾರ್ವಜನಿಕರು ಏನ್ ಮಾಡಬೇಕು, ನಮಗೆ ಹೆಚ್ಚಿಗೆ ತಗೊಂಡಿದ್ದಾರೆ ಅನ್ನೋದೇನನ್ನ ನಿಮ್ಮಲ್ಲಿ ಇತ್ತು ಅಂತಂದ್ರೆ ಅದನ್ನ ನಮಗೆ ಒಂದು ಗ್ರೀವೆನ್ಸ್ ಕಮಿಟಿಗೆ ಒಂದು ಲೆಟರ್ ಹಾಕಿ ಅವ್ರ ಬಿಲ್ಗಳಲ್ಲಿ ಬಿಲ್ಗಳನ್ನು ನಮಗೆ ಒದಗಿಸ್ಕೊಡ್ಬೇಕು.
ಹ್ಮ್ ಹ್ಮ್
ಅದನ್ನ ನಾವು ವೆರಿ ತನಿಖೆ ಮಾಡ್ತೀವಿ, ಹೌದು ಅದು ಜಾಸ್ತಿ ಕೊ- ತಗೊಂಡಿದ್ದಾರೆ ಅನ್ನೋದನ್ನು.
ಹ್ಮ್
ಅಥವಾ ಈಗ ಕೆಲವೊಂದು ಫೆಸಿಲಿಟಿ ವೈಸ್ ಒಂದೊಂದು ಆಸ್ಪತ್ರೆಗಳಲ್ಲಿ ಒಂದೊಂದು ಫೆಸಿಲಿಟಿಗಳಿರುತ್ತೆ, ಆ ಫೆಸಿಲಿಟಿಯನ್ನು ಒದಗಿಸಿದ್ದಾರಾ ಇಲ್ವಾ, ಅಥವಾ ಯಾವ ರೀತಿಯ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ, ಇದನ್ನ ನಾವು ವೆರಿಫೈ ಮಾಡ್ಬೋದು.
ಹ್ಮ್
ಹಾಗಾಗಿ ಅದಕ್ಕೆ ಪೂರಕವಾದ ದಾಖಲೆಗಳನ್ನು, ಈಗ ಡಿಸ್ಚಾರ್ಜ್ ಕಾರ್ಡ್ ಇರ್ಬೋದು, ಅಥವಾ ಅವ್ರಿಗೆ ಮೆಡಿಸಿನ್ಸ್ ಬರ್ಕೊಟ್ಟಿರೋದು ಇರ್ಬೋದು, ಅಥವಾ ಯಾವುದಾದ್ರೂ ಇನ್ವೆಸ್ಟಿಗೇಷನ್ಸ್ ಮಾಡಿರುವಂಥ ಸ್ಲಿಪ್ಪುಗಳಿರ್ಬೋದು, ಈ ಥರದ್ದನ್ನು ನಾವು ತಾವು ಒದಗಿಸಿದಲ್ಲಿ ಅದನ್ನು ತನಿಖೆ ಮಾಡಿ ಅದು ಎಕ್ಸಸ್ ಇತ್ತು ಅಂದರೆ ಅದನ್ನು ಕೂಡ ಕೊಡಿಸೋಕ್ಕೆ ಆಗುತ್ತೆ.
ಓಕೆ ಓಕೆ ಸರ್, ಇನ್ನು ಸರ್ ಈಗ ಆ ಮಾಹಿತಿ ಏನು ಬಂದಿದೆಯಲ್ಲ ನಿಮಗೆ ಸಿದ್ದರಾಮಯ್ಯನವರದ್ದು ಅಥವಾ ರಾಜ್ಯ ಸರ್ಕಾರದವ್ರದ್ದು ಇನ್ನೂ ಬರಬೇಕಿದೆ ಬರಬೇಕಿದೆ.
ಇನ್ನು ಇನ್ನು ಸಹ ನಮಗೆ ಸರ್ಕ್ಯುಲರ್ ಇನ್ನು ಬರುತ್ತೆ ಬರುತ್ತೆ ಬಂದ ನಂತರ ಈಗ ಆಲ್ರೆಡಿ ನಾವು ಕೂಡ ಈಗ ಅದ್ರ ಬಗ್ಗೆ ಇದು ಮಾಡ್ತೀವಿ.
ಓಕೆ ಓಕೆ ಹಾಂ ಹಾಂ
ಅದು ಬಂದ ತಕ್ಷಣನೇ ನಾವು ಕೂಡ ಒಂದು ಸರ್ಕ್ಯುಲರ್ನ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಸರ್ಕ್ಯುಲೇಟ್ ಮಾಡ್ತೀವಿ.
ಹ್ಞೂ ಹ್ಞೂ ಸರ್, ಇನ್ನೊಂದು ಕೊನೆಯದಾಗಿ ಸರ್, ಇನ್ನೊಂದು ಬಾಗಲಕೋಟೆಯಲ್ಲಿ ಅತಿ ಹೆಚ್ಚು ಆಸ್ಪತ್ರೆಗಳಾಗ್ತಾ ಇದೆ ಸರ್ ಈಗ ಖಾಸಗಿ ಆಸ್ಪತ್ರೆಗಳು.
ಹೌದು.
ಈಗ ಜನರಿಂದ ಕೇಳುವಂಥದ್ದು ಒಂದು ಪ್ರಶ್ನೆ ಏನು ಅಂತಂತಂದರೆ, ಹೆಚ್ಚೆಚ್ಚು ಹಣವನ್ನು ತೆಗೆದುಕೊಳ್ತಾರೆ ಆಸ್ಪತ್ರೆಗಳಲ್ಲಿ ಅನ್ನುವಂಥದ್ದು. ಅದಕ್ಕೆ ಏನಾದರೂ ಕಡಿವಾಣ ಹಾಕುವಂಥ ದಿಶೆಯಲ್ಲಿ ಏನಾದರೂ ಕೆಲಸವನ್ನು
ಇಲ್ಲ, ಈಗ ನೋಡಿ ಏನಾಗ್ತದೆ ಅಂತಂದರೆ ಈಗ ಜಾಸ್ತಿ ತಗೊಳ್ತಾರೆ ಅನ್ನೋದು ಇಟ್ಸ್ ಎಲ್ಲ ಕಡೆನೂ ಕಂಪ್ಲೇಂಟ್ ಬರುತ್ತೆ.
ಹ್ಞೂ ಹ್ಞೂ
ನಾನು ಹೇಳೋದು ಯಾವ ಆಸ್ಪತ್ರೆಯಲ್ಲಿ ಜಾಸ್ತಿ ವಸೂಲಿ ಮಾಡ್ತಿದ್ದಾರೆ, ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನೋದನ್ನು ನಮಗೆ ದಾಖಲಾತಿಗಳು ಕೊಟ್ಟರೆ ಡೆಫಿನೆಟ್ಟಾಗಿ ವೆರಿಫೈ ಮಾಡಿಸ್ತೀವಿ, ಆಯಿತಾ?
ಹ್ಞೂ ಸರ್, ಅಂದರೆ ಇಂಥದ್ದಕ್ಕೆ ಇಂಥದ್ದೇ ಇಷ್ಟೇ ಅಮೌಂಟ್ ಅನ್ನೋಂತೇಳಿ ನಿಗದಿ ಇರುತ್ತಾ ಹೇಗೆ ಒಂದು ಆಸ್ಪತ್ರೆಗೆ ಸರ್?
ಈಗ ಕೆ ಪಿ ಎಮ್ ಇ ಇದರಲ್ಲಿ ಸಾಧಾರಣವಾಗಿ ಈಗ ಒಂದು ಸ್ಕ್ಯಾನಿಂಗ್ ಸೆಂಟರ್ ಅಂತಿದ್ದರೆ ಅಲ್ಲಿ ಇಂತಿಂಥ ಸ್ಕ್ಯಾನಿಂಗ್ ಇಷ್ಟಿಷ್ಟು ಹಣ ಅನ್ನೋದನ್ನು ಡಿಸ್ಪ್ಲೇ ಮಾಡಬೇಕು.
ಹಾಂ ಹಾಂ
ಈಗ ಒಂದು ಸರ್ಜರಿ ಅಂತಿರುತ್ತೆ ಅಂದ್ಕೊಳ್ಳಿ, ಆ ಸರ್ಜರಿನೂ ಕೂಡ ಈ ಥರ ಯಾವುದೋ ಒಂದು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಇರ್ಬೋದು ಅಥವಾ ಅಪೆಂಡಿಸೆಕ್ಟಮಿ ಇರ್ಬೋದು, ಈ ಥರ ಅದರಲ್ಲಿ ಡಿವಿಡೆ ಬೇರೆ ಬೇರೆ ಥರದಲ್ಲಿ ಇರ್ತದೆ. ಅದನ್ನು ಅವರು ಮೆನ್ಷನ್ ಮಾಡಬೇಕು.
ಎಸ್
ಮೆನ್ಷನ್ ಮಾಡಿ ಮತ್ತು ಏನು ಅವ್ರನ್ನ ಸಲಹಾ ಏನು ಕನ್ಸಲ್ಟೇಷನ್ ಫೀಸ್ ಅದನ್ನು ಕೂಡ ಮೆನ್ಷನ್ ಮಾಡಬೇಕು. ಈಗ ಅದರಲ್ಲಿ ಸ್ಪೆಷಲಿಸ್ಟ್ ಕನ್ಸಲ್ಟೇಷನ್ ಅಂತಿರ್ತದೆ, ಅಥವಾ ಅನಸ್ಥೆಟಿಸ್ಟ್ ಎಮರ್ಜೆನ್ಸಿ ಕನ್ಸಲ್ಟೇಷನ್ ಅಂತಿರ್ತದೆ, ಅಥವಾ ಇನ್ನೊಬ್ಬ ಹೈಯರ್ ಏನು ಲೈಕ್ ಕಾರ್ಡಿಯಾಲಜಿಸ್ಟ್ ಕನ್ಸಲ್ಟೇಷನ್ ಅಂತಿರ್ತದೆ. ಇಂಥದಕ್ಕೆ ಇಂಥದೇ ಹಣವನ್ನು ನಾವು ಪಡಿತೀವಿ ಅನ್ನೋದನ್ನು ರೋಗಿಗೆ ಅದನ್ನು ಡಿಸ್ಪ್ಲೇ ಮಾಡಬೇಕು.
ಅಂದರೆ ಸರ್, ಈಗ ಬಿಲ್ ಆದ ತಕ್ಷಣ ಅಷ್ಟು ಬಿಲ್ಲಿಗೂ ರಸೀದಿ ಇರುತ್ತೆ ಅನ್ನುವಂಥದ್ದು.
ರಸೀದಿ ಕೊಡಲೇಬೇಕು.
ಹಾಂ
ನಾವು ಇದೊಂದು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಂತಂದರೆ, ನಾವೇನು ಹಣ ಕೊಡ್ತೀವಿ ಅದಕ್ಕೆ ಪ್ರತಿಯೊಬ್ಬರು ಕೂಡ ಬಿಲ್ ಕೊಡಲೇಬೇಕು.
ಹ್ಞೂ ಓಕೆ
ಅದು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಪ್ರೈವೇಟ್ ಆಸ್ಪತ್ರೆ ಇರ್ಬೋದು.
ಹ್ಞೂ ಸರ್
ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವಕ್ಕೆ ಫೀಸ್ ಇರ್ತದೆ, ಅದು ಬಿ ಎ ಪಿ ಎಲ್ಗೆ, ಬಿ ಪಿ ಎಲ್ನವ್ರಿಗೆ ಫ್ರೀ ಇರ್ತದೆ.
ಹ್ಞೂ ಹ್ಞೂ ಓಕೆ
ಸೊ ಎ ಪಿ ಎಲ್ನವ್ರಿಗಿದ್ದಾಗ ಅವ್ರಿಗೆ ಸ ಇದು ರಸೀದಿಯನ್ನು ಕೇಳಬೇಕು.
ಹ್ಞೂ
ಈಗ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಅದಕ್ಕೂ ಕೂಡ ಇಷ್ಟು ಅಂತ ಫಿಕ್ಸ್ ಆಗಿರ್ತದೆ ಆರೋಗ್ಯ ರಕ್ಷಾ ಸಮಿತಿ ಅಡಿಯಲ್ಲಿ, ಅದನ್ನು ಕೂಡ ರಸೀದಿ ಕೇಳಿ ಪಡಿಬೇಕು.
ಹ್ಞೂ
ಸೊ ಹಾಗಾಗಿ ಯಾವುದೇ ಸಾರ್ವಜನಿಕರು ಕೂಡ ರಸೀದಿ ಇಲ್ದಲೇ ಹಣವನ್ನು ಕಟ್ಕೊಡು.
ಓಕೆ ಓಕೆ ಸರ್, ಇನ್ನೊಂದು ಕೊನೆಯದಾಗಿ ಕೊನೆಯ ಪ್ರಶ್ನೆ ಸರ್, ಇದೇ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಔಷಧಿಗಳನ್ನು ಹೊರಗೆ ಬರೀತಾರೆ ಸರ್ ಅನ್ನುವಂಥದ್ದು ಕಂಪ್ಲೇಂಟ್ಸ್ ಇದೆ ಜನರಿಂದ. ನಂತರ ಒಂದಿಷ್ಟು ಡಮ್ಮಿ ಔಷಧಿಗಳನ್ನು ಸಹ ಮಾರ್ತಿದ್ದಾರೆ ಅನ್ನುವಂಥದ್ದು, ಅಂದರೆ ಅದು ಏನೂ ಕೆಲಸಕ್ಕೆ ಬರೋದಿಲ್ಲ.
ಇದು ಇದು ಡಮ್ಮಿ ಔಷಧಿ ಅನ್ನೋದು ನನಗೆ ಗಮನಕ್ಕೆ ಬಂದಿಲ್ಲ.
ಹಾಂ ಓಕೆ ಓಕೆ
ಸೊ ಇದನ್ನು ನಾನು ಜಿಲ್ಲಾ ಶಸ್ತ್ರಚಿಕಿತ್ಸಕರಿಗೆ ಈಗಲೇ ತಿಳಿಸ್ತೀನಿ.
ಹಾಂ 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 ಹಾಂ
ಯಾಕಂದರೆ ಹಿಂಗೆ ಮಾಧ್ಯಮದ ಮುಖಾಂತರ ಈ ರೀತಿ ಕಂಪ್ಲೇಂಟ್ ಬಂದಿರೋದು, ಎಸ್ಪೆಷಲಿ ಹೊರಗಡೆ ಬರೆಯುವಂಥದ್ದು ಅದನ್ನು ಕೂಡ ಮೊಯ್ಸಿನ್ ಸರ್ ಆಡಳಿತಾಧಿಕಾರಿಗಳು ಪರ್ಟಿಕ್ಯುಲರ್ ಆಗಿ ಯಾವುದೇ ರೀತಿಯ ಕಂಪ್ಲೇಂಟ್ ಬಂದಲ್ಲಿ ನಿಮ್ಮ ಮೇಲೆ ಕ್ರಮ ಜರುಗಿಸ್ತೀನಿ ಅನ್ನೋದು ನಮಗೆ ತಾಕೀತು ಮಾಡಿದ್ದಾರೆ.
ಹೌದು
ಸೊ ಹಾಗಾಗ್ಬಿಟ್ಟು ಅದನ್ನು ಮತ್ತೊಮ್ಮೆ ಅವರಿಗೆ ಶಸ್ತ್ರಚಿಕಿತ್ಸೆಗಳು ಹೇಳ್ತೀನಿ, ಇವರಿಗೆ ಜಿಲ್ಲಾ ಶಸ್ತ್ರ ಯಾವುದೇ ರೀತಿಯಿಂದ ಹೊರಗಡೆ ಬರೀಕೂಡ್ದು, ಬರೆದ್ರೂ ಕೂಡ ಅದು ನಮ್ಮಲ್ಲಿ ಲಭ್ಯ ಇಲ್ಲದೆ ಇರೋದು, ಮತ್ತು ಲಭ್ಯ ಇಲ್ಲದೆ ಇದ್ದರೆ ಅವರು ತರಿಸ್ಕೊಡೋ ಅಂಥದ್ದು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಇನ್ ಕೇಸ್ ಎಮರ್ಜೆನ್ಸಿ ಇದ್ದಾಗ ಬರೆದು ಕೊಟ್ಟರೆ ಅವ್ರು ತರಿಸ್ಕೊಡ್ಬೇಕು, ಅದು ಇಲ್ಲ ಅವ್ರಿಗೆ ಬಿಲ್ ಪೇಮೆಂಟ್ ವಾಪಸ್ ಕೊಡಬೇಕು,
ಹ್ಞೂ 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 ಹ್ಞೂ
ಆಸ್ಪತ್ರೆ ವತಿಯಿಂದ ವಾಪಸ್ ಕೊಡಬೇಕು, ಅದನ್ನು ಮಾಡ್ಬೋದು.
ಹ್ಞೂ ಸರ್.
ಈಗ ನಾನು ಯಾಕಂದ್ರೆ ನಮಗೆ ಬರ್ಕೊಟ್ಟಿದ್ದೀರಿ, ಈ ಆಸ್ಪತ್ರೆ ನಿಮ್ಮ ಲಭ್ಯ ಇದೆ, ಸೊ ಇದರ ಹಣ ನನಗೆ ವಾಪಸ್ ಕೊಡಿ.
ಹ್ಞೂ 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 ಓಕೆ ಸರ್, ಲಭ್ಯ ಇರೋದು ಹೇಗೆ ಗೊತ್ತಾಗುತ್ತೆ ಅಂತ ಸಾರ್ವಜನಿಕರಿಗೆ?
ಅಲ್ಲಿ ಡಿಸ್ಪ್ಲೇ ಇರ್ತದೆ, ಈ ಔಷಧ ಅಂತ ಸಾಫ್ಟ್ವೇರಲ್ಲಿ ಇರ್ತದೆ ನಮ್ಮದು ಪ್ರತಿಯೊಂದನ್ನು ಡೈಲಿ ಇದರಲ್ಲಿ ಈ ಔಷಧ ಇದರಲ್ಲಿ ಪೋರ್ಟಲಲ್ಲಿ ನಮ್ಮಲ್ಲಿ ಲಭ್ಯ ಇರೋ ಡ್ರಗ್ಸ್ ಏನು ಅನ್ನೋದು ಲಿಸ್ಟ್ ಇರ್ತದೆ, ಡಿಸ್ಪ್ಲೇ ಇರುತ್ತೆ, ಆನ್ಲೈನಲ್ಲೇ ಇರ್ತದೆ.
ಹಾಂ ಹಾಂ ಓಕೆ. ಹ್ಞೂ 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 ಅದನ್ನು ಡಿಸ್ಪ್ಲೇ ಮಾಡಿರ್ತೀರಾ ಸರ್ ಸರ್ಕಾರಿ ಆಸ್ಪತ್ರೆ? ಅದು ಪ್ರತಿಯೊಬ್ಬರಿಗೆ ಗೊತ್ತಾಗುತ್ತೆ.
ಸೊ ಹಂಗಾಗಿ ಪ್ರತಿಯೊಬ್ಬೊಬ್ಬ ಹಾಸ್ಪಿಟ್ಲಿಗೂ ಒಂದೊಂದು I D ಇರ್ತದೆ, ಅದರಲ್ಲೇ ಅಪ್ಡೇಟ್ ಆಗಿರ್ತದೆ ಅದು.
ಹ್ಞೂ ಹ್ಞೂ ಅದನ್ನು ಯಾವ ಸಾರ್ವಜನಿಕ ಬೇಕಾದರೂ ಹೋಗಿ ಕೇಳ್ಬೋದು.
ಕೇಳ್ಬೋದು ಕೇಳ್ಬೋದು ನಮ್ಮಲ್ಲಿರೋ ಆ್ಯಕ್ಚುಲಿ ನಮ್ಮದೆಲ್ಲದು ಅಲ್ಲಿ ಬೋರ್ಡ್ ಮೇಲೆ ಬರೀಬೇಕು.
ಓಕೆ ಓಕೆ. ಹ್ಞೂ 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 ಹ್ಞೂ
ಈಗ ಹೆಂಗೆ ನೀವು ಹೋಟೆಲ್ಗೆ ಹೋದಾಗ ಏನೇನು ಅವೈಲಬಲ್ ಇದೆ ಅದೇ ರೀತಿ ಡಿಸ್ಪ್ಲೇ ಮಾಡಬೇಕು ಹಾಗೆ.
yes yes okay sir, okay sir, thank you sir, thank you very much.
okay Okay.